Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಇವತ್ತಿನ topic person on your mind. ನಿಮ್ಮ ಮನಸ್ಸಿನಲ್ಲಿ ಯಾವ ವ್ಯಕ್ತಿ ಇದ್ದಾರೆ? Romantic connection, friend, whatever, ನಂಗೆ ಗೊತ್ತಿಲ್ಲ, ಗಂಡ ಹೆಂಡತಿ, ಒಟ್ಟಿನಲ್ಲಿ ಪರ್ಸನ್ ಬಗ್ಗೆ ನಾನಿಲ್ಲಿ ಮಾತಾಡ್ತಾ ಇರುವಂಥದ್ದು. ಸೊ ಆ ವ್ಯಕ್ತಿಯ ಉದ್ದೇಶಗಳೇನಿದೆ, ವಾಟ್ಸ್ ಗೋಯಿಂಗ್ ಆನ್, ನಿಮ್ಮಿಬ್ಬರ ಮಧ್ಯ ಏನು ನಡೀತಿದೆ, ಆ ವ್ಯಕ್ತಿ ಬಗ್ಗೆ ನೀವು ತಿಳ್ಕೊಬೇಕಾಗಿರೋ ವಿಷಯ ಏನಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಆ ವ್ಯಕ್ತಿನ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಈ ಒಂದು ರೀಡಿಂಗ್ನ ವಾಚ್ ಮಾಡಬಹುದು. ಯಾವಾಗ ಫಸ್ಟ್ ಟೈಮ್ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಈ ಒಂದು ರೀಡಿಂಗ್ ಈಸಿ ಆಗಲಿ ಅಂತ ಮೂರು ಪೈಲ್ ನಾನು ಸೆಗ್ರಿಗೇಟ್ ಮಾಡಿದ್ದೀನಿ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ. ಹಾಗೆಯೇ ಡೇಟ್ ಆಫ್ ಬರ್ತ್ ಇಲ್ಲಿ ಮೆನ್ಷನ್ ಮಾಡಿದ್ದೀನಿ ನೋಡಿ. ಈ ಡೇಟ್ ಆಫ್ ಬರ್ತ್ ಪ್ರಕಾರನಾದರೂ ನೀವು ಚೂಸ್ ಮಾಡ್ಕೋಬಹುದು, ಅಥವಾ ನೀವು ಕ್ರಿಸ್ಟಲ್ ಚೂಸ್ ಮಾಡ್ಕೊತೀವಿ ಅಂದರೆ Dalmatian jasper pile number one, amethyst pile number two, opalite pile number three. Rahu Ketu transit ಆಗಿರೋದ್ರಿಂದ ನಾನು ಬ್ಲ್ಯಾಕ್ ಟರ್ಮಲಿನ್ ಪೆಂಡೆಂಟ್ನ ಕೊಡ್ತಾ ಇದ್ದೀನಿ. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ನೀವು ಪರ್ಚೇಸ್ ಮಾಡ್ಕೊಳ್ಳಿ. ಇದರಿಂದ ನೆಗೆಟಿವಿಟಿ ದೂರ ಆಗತ್ತೆ, ಕಣ್ದೃಷ್ಟಿ ದೂರ ಆಗತ್ತೆ, ಮಾಟ ಮಂತ್ರ ಏನೇ ಇರಲಿ ಅದು ನಿಮ್ಮ ಲೈಫಿಂದ ಇದು ಆಚೆ ತೆಗಿಯತ್ತೆ. ಆ್ಯಂಡ್ ಇದನ್ನು ನಾನು ಏಯ್ಟೀನ್ತ್ ಮೇನೆ ಚಾರ್ಜ್ ಮಾಡಿ ಇಟ್ಟಿದ್ದೀನಿ. ಅವತ್ತಿನ ದಿನ ಐದು ಗಂಟೆಗೆ ಟ್ರಾನ್ಸಿಟ್ ಆಗಿರೋದು ರಾಹು ಕೇತುದು. ಸೊ ಇದನ್ನು ನಿಮ್ಮ ಮಕ್ಳಿಗೆ ಹಾಕ್ಬೋದು, ಗಂಡು ಹೆಣ್ಣು ಯಾರಾದರೂ ವೇರ್ ಮಾಡಬಹುದು. This will protect you. Okay, ತುಂಬ ಜನ ನನಗೆ ಸೆವೆನ್ ಚಕ್ರ ಬ್ರಾಸ್ಲೆಟ್ ಕೇಳ್ತಾ ಇದ್ದೀರಾ. ಇದು ಸೆವೆನ್ ಚಕ್ರ ಬ್ರಾಸ್ಲೆಟ್, ನಿಮಗೆ ಬೇಕಾದರೆ ಪರ್ಚೇಸ್ ಮಾಡಿ. ಸೆವೆನ್ ಚಕ್ರ ಬ್ರಾಸ್ಲೆಟ್ ನಿಮ್ಮ ಸೆವೆನ್ ಚಕ್ರನ ಬ್ಯಾಲೆನ್ಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ, ಮತ್ತು ಎವ್ರಿ ಡೇ ನಿಮ್ಮನ್ನು ಮೋಟಿವೇಶನ್ ಆಗಿ ಇಡತ್ತೆ. ಹಾಗಾಗಿ ಸೆವೆನ್ ಚಕ್ರ is best. ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಒಂದು ಪೈಲ್ನ ಸೆಗ್ರಿಗೇಟ್ ಸಾರಿ ಪೈಲ್ನ ಸೆಲೆಕ್ಟ್ ಮಾಡಿದ್ದೀರಾ ಅಂತ ನಾನು ಭಾವಿಸ್ತಾ ಈ ಒಂದು ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. Let us start. Hello, pile number one, Dalmatian jasper choose ಮಾಡಿರಬಹುದು, ಅಥವಾ ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿರಬಹುದು, ಅಥವಾ ನಿಮ್ಮ ಪಾರ್ಟ್ನರ್ ಡೇಟ್ ಆಫ್ ಬರ್ತ್ನು ಚೂಸ್ ಮಾಡಿರಬಹುದು, ಅಥವಾ ಈ ಒಂದು ಕಾರ್ಡ್ನ ನೀವು ಚೂಸ್ ಮಾಡಿರಬಹುದು. ನೋಡೋಣ ಏನಿದೆ ಅವರಿಗೆ ನಿಮ್ಮ ಬಗ್ಗೆ ಭಾವನೆಗಳು, ವಾಟ್ಸ್ ಗೋಯಿಂಗ್ ಆನ್.
Seven of Cups, Six of Cups, Three of Cups, Magician, Two of Swords, Knight of Wands. So pile number one, ನನಗಿಲ್ಲಿ ಫಸ್ಟ್ ಚಾನಲ್ ಆಗಿರುವಂಥದ್ದು ಈ ವ್ಯಕ್ತಿ ಮತ್ತು ನಿಮ್ಮ ಮಧ್ಯ ಪಾಸ್ಟ್ ಕನೆಕ್ಷನ್ ಇದೆ, ಪಾಸ್ಟ್ ಕರ್ಮ ಏನೋ ಕನೆಕ್ಟ್ ಆಗಿದೆ ನಿಮಗೆ. ನಿಮ್ಮ ಪ್ಯಾಟ್ರನ್ ಹೆಂಗಿದೆ ಅಂತಂದರೆ ಪದೇ ಪದೇ ನಿಮ್ಮಿಬ್ಬರ ಮಧ್ಯ ಜಗಳ ಆಗುವಂಥದ್ದು, ಮನಸ್ತಾಪ ಆಗುವಂಥದ್ದು, ನೀವು ಎಷ್ಟೇ ಕಾಂಪ್ರಮೈಸ್ ಆಗಬೇಕು ಅಂತ ಅಂದ್ಕೊಂಡಾಗೆಲ್ಲ ಏನೋ ಒಂದು ಟ್ರಾಮಾಯಿಂದ ನೀವಿಬ್ಬರು ದೂರ ಆಗುವಂಥದ್ದು. ಈ ವ್ಯಕ್ತಿಗೆ ನೆಗೆಟಿವಿಟಿ ಅಟ್ಯಾಕ್ ಇದೆ, ಅಂದರೆ ಬ್ಲ್ಯಾಕ್ ಮ್ಯಾಜಿಕ್ ಆ ಥರ ಏನಾದರೂ ಇರಬಹುದು, ಅಥವಾ ಚೈಲ್ಡ್ಹುಡ್ ಟ್ರಾಮಾಸ್ ಇದೆ, ಅಂದರೆ ಅವ್ರನ್ನ ಬುಲಿ ಮಾಡಿರುವಂಥದ್ದು, ಅಂದರೆ ಅವ್ರನ್ನ ಕಾರ್ನರ್ ಮಾಡಿರುವಂಥದ್ದು, ಅವ್ರು ಚಿಕ್ಕವರಿದ್ದಾಗ ಅವ್ರನ್ನ ಆಡ್ಕೊಂಡಿರುವಂಥದ್ದು, ಅಥವಾ ಅವ್ರಿಗೆ ಸರಿಯಾಗಿ ಪೇರೆಂಟಿಂಗ್ ಆಗದೇ ಇರುವಂಥದ್ದು, ಅಥವಾ ಅಪ್ಪನೋ ಅಮ್ಮನೋ ಇಲ್ಲದೆ ಇರುವಂಥದ್ದು, ಅಥವಾ ಅವ್ರಿಗೆ past two three love failures ಇರುವಂಥದ್ದು, some trauma he or she is holding. So ಅದರಿಂದ ನಿಮಗೆ ತುಂಬ ಹೆವಿ ಬರ್ಡನ್ ಆಗ್ತಾ ಇದೆ, ಹೆವಿ ಪ್ರಾಬ್ಲಮ್ಸ್ ಆಗ್ತಿದೆ. ಅಗೇನ್ ಮೆಜಿಷಿಯನ್ ಕಾರ್ಡ್ ಇಲ್ಲಿ ಇನ್ನೊಂದು ಕನ್ಫರ್ಮೇಷನ್ ಕೊಡ್ತಾ ಇದೆ, ಅವ್ರ ಅವ್ರ ಬಗ್ಗೆ ಏನಾದರೂ ನೆಗೆಟಿವ್ ಇರುವಂಥ ಚಾನ್ಸಸ್ ಇದೆ. ಹಾಗಾಗಿನೇ ಮೇ ಬಿ ನಿಮಗೂ ಅಷ್ಟೇ, ನೀವು ಅಬ್ಸರ್ವ್ ಮಾಡಿರ್ಬೋದು ಫಿನಾನ್ಷಿಯಲ್ ಲಾಸಸ್ ಆಗುವಂಥದ್ದು, ಆಮೇಲೆ ಆ ವ್ಯಕ್ತಿಗೆ ಪದೇ ಪದೇ ಅವ್ರ ಲೈಫಲ್ಲಿ ಫೇಲ್ಯೂರ್ಸ್ ಆಗ್ತಾ ಇರುವಂಥದ್ದು, ಅವರು ಎಷ್ಟೇ ಖುಷಿಯಾಗಿ ನಿಮ್ಮ ಜೊತೆಗೆ ಒಂದಿನ ಎರಡು ದಿನ ಮೂರು ದಿನ ಕಳಿಬಹುದು, ಆದರೆ ಮತ್ತೆ ಅವ್ರ ಲೈಫ್ ಹೆಂಗಾಗುತ್ತೆ ಅಂತಂದರೆ ನನ್ನ ಹತ್ರ ದುಡ್ಡಿಲ್ಲ, ನನ್ನ ಹತ್ರ ಸರಿಯಾದ ವೆಹಿಕಲ್ ಇಲ್ಲ, ಅಥವಾ ನನ್ನ ಹತ್ರ ಸರಿಯಾದ ಮನೆ ಇಲ್ಲ, ಅಥವಾ ನನಗೆ ಹಾಗಿಲ್ಲ ಹೀಗಿಲ್ಲ, ಕಂಪ್ಲೇಂಟ್ಸ್ ಅಂದರೆ ಕಂಪ್ಲೇಂಟ್ಸು. ಯಾಕಂದರೆ ಅವ್ರ ಟ್ರಾಮಾ ಹೆಂಗಿದೆ ಅಂತಂದರೆ he or she ಅವರು ಹ್ಯಾಪಿಯಾಗಿರೋಕೆ ಆಗೋದೇ ಇಲ್ಲ. ಹಾಗಾಗಿ ಅವರು ಸಹ ನಿಮ್ಮನ್ನು ಪದೇ ಪದೇ ಡಿಸ್ಟ್ರ್ಯಾಕ್ಟ್ ಮಾಡ್ತಾರೆ, ಡಿಸ್ಟರ್ಬ್ ಮಾಡ್ತಾರೆ. ಅವರು ನಿಮ್ಗೆ ಹೇಳ್ತಾನೆ ಇರ್ತಾರೆ, ನೀನು ಹಿಂಗೆ ಡ್ರೆಸ್ ಮಾಡ್ಕೊಳ್ಬೇಡ, ನೀನು ಇವ್ರ ಜೊತೆಗೆ ಮಾತಾಡಬೇಡ, ನೀನು ಹಿಂಗಿರಬೇಡ, ನೀನು ಹಂಗಿರಬೇಡ, ಸಿಕ್ಕಾಪಟ್ಟೆ ಟ್ರಾಮಾಸ್. ಆಮೇಲೆ ಅವರು ತುಂಬ ಅಬ್ಸರ್ವರ್, ಅಂದರೆ ನೀವು ಯಾವಾಗೋ ಅಂದಿರ್ತೀರ ಆ ಮಾತನ್ನ, ಯಾವಾಗಲೂ ಅವ್ರಿಗೇನೋ ಅಂದಿರೋದನ್ನು ಅವ್ರು ಇವಾಗ ಅದನ್ನು ತೊಗೊಂಡು ಬಂದು ಮತ್ತೆ ಜಗಳ ಮಾಡುವಂಥದ್ದು, ಮತ್ತೆ ನಿಮ್ಮನ್ನು ಡೌನ್ಫಾಲ್ ಮಾಡುವಂಥದ್ದು, ನಿಮ್ಮನ್ನು ಹೀಯಾಳಿಸುವಂಥದ್ದು, ಈ ಥರ ಕೆಲಸಗಳನ್ನು ಮಾಡ್ತಾರೆ ಈ ವ್ಯಕ್ತಿ. ಈ ವ್ಯಕ್ತಿಗೆ ಪದೇ ಪದೇ ಎಲ್ಲಿ ನೀವು ಬಿಟ್ಟು ಹೋಗ್ಬಿಡ್ತೀರೋ ಅನ್ನೋ ಭಯ ಜಾಸ್ತಿ ಇರೋದ್ರಿಂದ ಅವರೊಂದು ನಿಮ್ಮನ್ನು ಆ ಒಂದು ಟ್ರಾಮಾದಲ್ಲಿ ಸಿಲುಕಿಸ್ತಾ ಇದ್ದಾರೆ. Please be careful. ಇಲ್ಲಿ ನೀವು ಜಾಗೃತ ಆಗುವಂಥದ್ದು ತುಂಬ ಇಂಪಾರ್ಟೆಂಟ್ ಇದೆ. ಪೈಲ್ ನಂಬರ್ ಒನ್, ನಿಜವಾಗ್ಲೂ ಈ ವ್ಯಕ್ತಿ ಇಂಪಾರ್ಟೆಂಟಾ? ಈ ವ್ಯಕ್ತಿಯಿಂದ ನಿಮ್ಗೆ ಏನು ಉಪಯೋಗ ಆಗ್ತಾ ಇದೆ? ಈ ವ್ಯಕ್ತಿನ ನೀವು ಚೇಂಜ್ ಮಾಡಬಹುದಾ? ಎಸ್, ಮಾಡಬಹುದು. There is a process. ಅದಕ್ಕೆ ನೀವು ಸ್ಟ್ರಾಂಗ್ ಆಗಬೇಕು. ಬ್ಲ್ಯಾಕ್ ಟರ್ಮಲ್ಲಿ ಕೊಡಿ ಅವರಿಗೆ, ಅಥವಾ ಆ್ಯಕ್ಚುಲ್ ಏನಾಗಿದೆ ತಿಳ್ಕೊಳ್ಳಿ. Is there any negative energy, ಅಥವಾ ಅವರ ಭ್ರಮೆನ ಅದು, ಅಥವಾ ಟ್ರಾಮಾದಲ್ಲಿ ಹಾಕಿದ್ದಾರೆ, ಈ ಥರದನ್ನು ಸ್ವಲ್ಪ ನೀವು ತಿಳ್ಕೊಂಡ್ರೆ ಅವರನ್ನು ಗುಣಪಡಿಸ್ಬೋದು, ನಿಮ್ಮ ಪ್ರೀತಿನಿ ಇನ್ನೂ ಚೆನ್ನಾಗಿ ಮಾಡ್ಕೊಬಹುದು. Pile number one, thank you, all the best. Hello pile number two, ಯಾರು ಅಮೆಥಿಸ್ಟನ್ನ ಚೂಸ್ ಮಾಡಿದ್ರಿ ಮತ್ತು ಈ ಡೇಟ್ ಆಫ್ ಬರ್ತ್ನ ಚೂಸ್ ಮಾಡಿದ್ರಿ ಅಥವಾ ಈ ಒಂದು ಕಾರ್ಡ್ನ ಚೂಸ್ ಮಾಡಿದ್ರಿ? ಪೈಲ್ ನಂಬರ್ ಟೂ, ನೋಡೋಣ ನಿಮ್ಮ ಮೈಂಡಲ್ಲಿರುವಂಥ ವ್ಯಕ್ತಿ ಬಗ್ಗೆ ಏನು ಗೈಡೆನ್ಸ್ ಇದೆ. The Empress, Four of Wands, Six of Swords, Emperor, Empress ಇದೆ, ಎಂಪರರು ಇದೆ. ಓಕೆ, ಕಿಂಗ್ ಆಫ್ ಕಪ್ಸ್ ಮತ್ತು Three of Pentacles. I am not wrong, please don't don't take me in a negative way. ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ, ನೆಗೆಟಿವ್ ತಿಳ್ಕೊಬೇಡಿ. ಇಲ್ಲಿ ಮ್ಯಾಕ್ಸಿಮಮ್ ನನಗೆ ಯಾವತ್ತು ಚಾನಲ್ ಆಗ್ತಿದೆ ಪೈಲ್ ನಂಬರ್ ಟೂ ಅಲ್ಲಿ ಅಂದರೆ ಹಸ್ಬೆಂಡ್ ವೈಫ್ನ ನೀವು ಮನಸ್ಸಲ್ಲಿ ಇಟ್ಕೊಂಡಿರಬಹುದು, ಅಥವಾ ನಿಮ್ಮ ಹಸ್ಬೆಂಡ್ನ ನಿಮ್ಮ ವೈಫ್ನ ನೀವು ಯೋಚನೆ ಮಾಡಿಕೊಂಡು ಮೂರನೇ ವ್ಯಕ್ತಿನೂ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡಿರಬಹುದು, ಅಥವಾ ನಿಮ್ಮ ಹಸ್ಬೆಂಡ್ ವೈಫಿಂದ ನೀವು ಸಪ್ರೇಷನಲ್ಲಿ ಇರಬಹುದು, ಬೇರೆ ಬೇರೆ ಇರಬಹುದು, ನಿಮ್ಮಿಬ್ಬರ ಬ ನಿಮ್ಮಿಬ್ಬರ ಮಧ್ಯೆ ಮನಸ್ತಾಪ ಬಂದಿರಬಹುದು, ಅಥವಾ ಡಿವೋರ್ಸ್ವರೆಗೂ ಹೋಗಿರುವಂಥ ಚಾನ್ಸಸ್ ಇದೆ ಪೈಲ್ ನಂಬರ್ ಟು. ಇದು ಎಷ್ಟು ಜನಕ್ಕೆ ರೆಸೊನೇಟ್ ಆಗುತ್ತೋ ಗೊತ್ತಿಲ್ಲ, but this is the energies I am getting. ಹಾಗೆಯೇ ಪೈಲ್ ನಂಬರ್ ಟೂ ಅಲ್ಲಿ ನಿಮ್ಮ ಈ ಸಂಬಂಧ ಏನಿದೆಯಲ್ಲ, ಆ ವ್ಯಕ್ತಿ ತುಂಬ ಕಂಟ್ರೋಲಿಂಗ್ ನೇಚರ್, ಅವರ ಕೈಯಲ್ಲಿ ನೀವು ಗೊಂಬೆ ಆಗಿರಬೇಕು, ಆ ಥರ ಆ ವ್ಯಕ್ತಿ ತುಂಬ ಕಂಟ್ರೋಲಿಂಗ್ ಆಗಿ ಇರುವಂಥದ್ದು.
ಒಂದೊಂದು ಸತಿ ಅವರು ಕೇಳೋ ಪ್ರಶ್ನೆ ಅಥವಾ ಅವರು ವ್ಯವಹಾರ ವ್ಯವಹರಿಸುವ ರೀತಿ ತುಂಬ ಮನಸ್ಸಿಗೆ ನಿಮಗೆ ಹರ್ಟ್ ಆಗುತ್ತೆ. ಕ್ರೂರವಾಗಿ ಒಂದೊಂದು ಸತಿ ಅವರು ವರ್ತಿಸ್ತಾರೆ. ಒಂದೊಂದು ಸತಿ ಎಕ್ಸ್ಟ್ರೀಮ್ಲಿ ಏನಪ್ಪ ಇವ್ರು ಇಷ್ಟೊಂದು ಪ್ರೀತಿ ಮಾಡ್ತಾರಾ, ನಿಜವಾಗ್ಲೂ ಪ್ರೀತಿ ತೋರಿಸ್ತಾರಾ ಅನಿಸ್ತಾ ಇರತ್ತೆ. ಯಾವಾಗ್ಲೂ ನಿಮ್ಮ ಹತ್ರ ವಿಷಯಗಳನ್ನು ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ ಆ ವ್ಯಕ್ತಿ. ಆದರೆ ಅವರ ಹತ್ರ ತುಂಬ ಸೀಕ್ರೆಟ್ಸ್ನ ಹೋಲ್ಡ್ ಮಾಡ್ತಾರೆ. ಈ ವ್ಯಕ್ತಿಗೆ ಒಂದು ರೀತಿ ಯಾವುದ್ರಲ್ಲೂ ನೆಮ್ಮದಿ ಇಲ್ಲ. ಏನಿದೆಯೋ ಅದರಲ್ಲಿ ನೆಮ್ಮದಿನೇ ಇಲ್ಲ. ಇಲ್ಲ, ನಾನು ಹಿಂಗಿರಬೇಕು, ನಾನು ಈ ಥರ ಮಾಡಬೇಕು, ನನಗೆ ಈ ಥರ ಆಸ್ತಿ ಮಾಡಬೇಕು, ನಾನು ರಿಯಲ್ ಎಸ್ಟೇಟ್ ಮಾಡಬೇಕು, ನಾನು ಗೋಲ್ಡ್ ತೊಗೋಬೇಕು, ಸಿಲ್ವರ್ ತೊಗೋಬೇಕು, ಕಾರ್ ತೊಗೋಬೇಕು, ನನ್ನ ಹತ್ರ ಈ ಥರ ಬಂಗ್ಲೋ ಇರಬೇಕು, ಈ ಥರದ ಒಂದು ಬಿಗ್ ಡ್ರೀಮ್ಸ್ ಇದೆ ಇವರಿಗೆ. ಆದರೆ ಇವರು ಏನೋ ಒಂದು ಯೋಚನೆ ಮಾಡುವಾಗ, ನೀವೇನಾದರೂ ಸಜೆಷನ್ ಮಾಡುವಾಗ, ನಿಮ್ಮ ಬಗ್ಗೆ ಏನಾದರೂ ಅವ್ರ ಹತ್ರ ಶೇರ್ ಮಾಡುವಾಗ, ನಿನಗೆ ಬುದ್ಧಿ ಇಲ್ಲ, ನೀನು ಈ ಥರ ಹೇಳಕ್ಕೆ ಬರಬೇಡ, ಅಥವಾ ನಿಮ್ಮನ್ನು ಇಗ್ನೋರ್ ಮಾಡುವಂಥದ್ದು, ಅಥವಾ ಈ ಸದ್ಯಕ್ಕೆ ನೀನು ಇದ್ರ ಬಗ್ಗೆ ಮಾತಾಡಬೇಡ ಅನ್ನುವಂಥದ್ದು, ಆಮೇಲೆ ಚುಚ್ಚು ಮಾತಾಡುವಂಥದ್ದು ಈ ವ್ಯಕ್ತಿ ಮಾಡ್ತಾರೆ. ಈ ವ್ಯಕ್ತಿಗೆ ಹಣಕಾಸಿನ ಸಮಸ್ಯೆ ತುಂಬ ಇದೆ. ಹಣಕಾಸಿನ ಸಮಸ್ಯೆ ಇರೋದ್ರಿಂದನೇ ಕೆಲವೊಂದು ಸತಿ ನಿಮ್ಮ ತಂದೆ ತಾಯಿ ಬಗ್ಗೆನೂ ಅವರು ಕೆಟ್ಟದಾಗಿ ಮಾತಾಡುವಂಥದ್ದು, ನಿಮ್ಮ ತಂದೆ ತಾಯಿ ಬಗ್ಗೆನೂ ಅವರು ಏನಾದರೂ ನಿಮಗೆ ನೆಗೆಟಿವ್ ಹೇಳುವಂಥದ್ದು, ಅಥವಾ ನಿಮ್ಮ ಕ್ಲೋಸ್ ಫ್ರೆಂಡ್ಸ್ ಜೊತೆಗೇ ನಿಮ್ಮ ಒಂದು ಬಾಂಧವ್ಯದ ಬಗ್ಗೆ, ಅಂದರೆ ಆ ವ್ಯಕ್ತಿ ಸರಿ ಇಲ್ಲ, ಅವ್ರ ಜೊತೆಗೆ ಸೇರಬೇಡ, ಅಥವಾ ಇದು ನಿನಗೆ ಒಳ್ಳೆಯದಲ್ಲ, ಈ ರೀತಿಯಾಗಿ ಏನೋ ಒಂದು ಅಡ್ವೈಸ್ ಮಾಡುವಂಥದ್ದು. ಮತ್ತು ಈ ವ್ಯಕ್ತಿನೇ ಒಂದು ರೀತಿಯ ಕನ್ಫ್ಯೂಷನಲ್ಲಿ ಇರ್ತಾರೆ ಮ್ಯಾಕ್ಸಿಮಮ್ ಟೈಮಲ್ಲಿ. ಆಮೇಲೆ ಅವ್ರಿಗೇನೆ ಪ್ರಿಯಾರಿಟಿ ಕೊಡಬೇಕು, ಅವ್ರ ಜೊತೆಗೆ ನೀವಿರಬೇಕು, ಅವ್ರು ಹೇಳ್ದಂಗೆ ಕೇಳಬೇಕು, ಅವ್ರದ್ದೇ ನಡಿಬೇಕು, ಅವ್ರದ್ದೇ ಹಠ, ಅವ್ರಿಗೆ ಕೋಪ ಜಾಸ್ತಿ. ನೀವೇನಾದರೂ ಚಿಕ್ಕ ವಿಷಯನ ಮತ್ತೆ ಮತ್ತೆ ಕೇಳಿದ್ರೆ ಅವ್ರಿಗೆ ತುಂಬ ಕೋಪ ಬರುತ್ತೆ. ಆ ಕೋಪದಿಂದ ಅವರು ಒಂದಷ್ಟು ದಿನ ಮಾತು ಬಿಡುವಂಥದ್ದು, ನಿಮ್ಮ ನಂಬರ್ನ ಬ್ಲಾಕ್ ಮಾಡುವಂಥದ್ದು. ಆಮೇಲೆ ನೀವಾಗ ನೀವೇ ಅವ್ರನ್ನ ಸಾರಿ ಕೇಳಬೇಕು, ನೀವಾಗ ನೀವೇ ಕಾಂಪ್ರಮೈಸ್ ಆಗಬೇಕು, ಈ ರೀತಿಯಾಗಿ. ಆಮೇಲೆ ಯಾವಾಗೂ ಅಷ್ಟೇ ಆ ವ್ಯಕ್ತಿ ನಿಮ್ಮ ಕಡೆಯಿಂದ ಏನು ಹೆಲ್ಪ್ ಸಿಗುತ್ತೆ, ಈ ಪ್ರೀತಿಗೆ ನೀನು ಏನು ಮಾಡಬಹುದು, ನಿನಗೆ ನನ್ನ ಮೇಲೆ ಇಷ್ಟ ಇದೆಯಾ ಇಲ್ವಾ, ಅಥವಾ ನೀನು ನನಗೆ ಪ್ರೂವ್ ಮಾಡು, ನೀನು ಪ್ರೀತಿ ಮಾಡ್ತೀಯಾ, ಈ ಥರದ ಒಂದು ರೀತಿ ಟ್ರಾಮಾನು ಕ್ರಿಯೇಟ್ ಮಾಡ್ತಾರೆ. ಅಥವಾ ನಾನು ಬೇಕಾ ಫ್ಯಾಮಿಲಿ ಬೇಕಾ, ಅಥವಾ ನನ್ನ ಜೊತೆಗಿರ್ತೀಯಾ ನೀನು ನಿಮ್ಮ ಫ್ಯಾಮಿಲಿ ಜೊತೆಗೆ ಹೋಗ್ತೀಯಾ, ನನ್ನ ಮಾತು ಕೇಳ್ತೀಯಾ ನಿಮ್ಮ ಅಪ್ಪನ ಮಾತು ಕೇಳ್ತೀಯಾ, ಈ ಥರ ಒಂಥರ ಅಡ್ಡಗೋಡೆ ಮೇಲೆ ದೀಪ ಇಡೋ ರೀತಿಯಲ್ಲಿ ಇವರು ನಿಮ್ಮ ನಿಮ್ಮ ಜೊತೆಗೆ ಬಿಹೇವ್ ಮಾಡುವಂಥದ್ದಿದೆ. ಪೈಲ್ ನಂಬರ್ ಟು, ಇದು ನಿಮ್ಮ ರೀಡಿಂಗ್ ಆಗಿತ್ತು. Thank you. Hello pile number three, howlite ಕ್ರಿಸ್ಟಲ್ನ choose ಮಾಡಿರಬಹುದು ನೀವು. ಈ ಡೇಟ್ ಆಫ್ ಬರ್ತಲ್ಲಿ ನೀವು ಚೂಸ್ ಮಾಡಿರಬಹುದು, ಅಥವಾ ನಿಮ್ಮ ಪಾರ್ಟ್ನರ್ ಡೇಟ್ ಆಫ್ ಬರ್ತ್ ಇರಬಹುದು, ಅಥವಾ ಈ ಒಂದು ಕಾರ್ಡ್ನ ನೀವು ಚೂಸ್ ಮಾಡಿರಬಹುದು. Pile number three.
ನೋಡೋಣ ನಿಮ್ಮ ಒಂದು ವ್ಯಕ್ತಿಯ ಬಗ್ಗೆ ಯಾವ ವಿಷಯ ತಿಳ್ಕೋತೀರಾ, ಏನಿದೆ ನೋಡೋಣ. Nine of Cups, Ten of Wands, Nine of Swords. Nine nine ಬಂದಿದೆ ಎರಡು ಸತಿ. Okay, Five of Wands, Six of Wands, very good, Queen of Wands. Pile number three, ಈ ವ್ಯಕ್ತಿ ಬಗ್ಗೆ ನಾನಿಲ್ಲಿ ಹೇಳಬೇಕು ಅಂತಂದರೆ ನಿಮ್ಮ ಮತ್ತು ಅವರ ಮಧ್ಯ ಪಾಸ್ಟ್ ಕನೆಕ್ಷನ್ ಇದೆ. ಪಾಸ್ಟ್ ಕನೆಕ್ಷನ್ ಇರೋದ್ರಿಂದನೇ ನೀವು ಈ ಜನ್ಮದಲ್ಲಿ ಮತ್ತೆ ಭೇಟಿ ಆಗಿರೋದು. ನೋಡ್ಬೋದು, ಇಲ್ಲೊಂದು ಸೀಕ್ರೆಟ್, ಇಲ್ಲೊಂದು ಕ್ಯಾಟ್ ಇದೆ. ಸೊ ಈ ಒಂದು ವಿಷಯದಲ್ಲಿ ಆ ವ್ಯಕ್ತಿ ನಿಮ್ಮ ಜೊತೆಗಿರುವಾಗೆಲ್ಲ ಒಂದು ರೀತಿಯ ಕಂಫರ್ಟ್ ಝೋನಲ್ಲಿ ಇರ್ತಾರೆ. ಒಂದು ಮದರ್ ಕೇರ್ ಮಾಡೋ ರೀತಿ ಅಥವಾ ಒಂದು ಕಂಫರ್ಟ್, ಅವರಿಗೆ ಖುಷಿ ನಿಮ್ಮ ಜೊತೆಗಿರುವಾಗೆಲ್ಲ. ಮತ್ತು ನೀವು ಅವ್ರನ್ನ ಮಾತ್ರ ಕೇರ್ ಮಾಡಬೇಕು, ಅವ್ರನ್ನ ಮಾತ್ರ ಮಾತಾಡಬೇಕು. ಒಂದು ಸ್ವಲ್ಪ ಪಾಸೆಸಿವ್ ನೇಚರ್ ಇದೆ ಅವರಿಗೆ. ಅವರಿಗೆ ನಮ್ಮನ್ನು ಮಾತ್ರ ಮಾತಾಡಿಸ್ಬೇಕು, ಇವರು ಬೇರೆಯವ್ರ ಜೊತೆಗೆ ಮಾತಾಡಬಾರ್ದು, ಈ ಥರ. ಆಮೇಲೆ ನಿಮ್ಮಿಬ್ಬರ ಮಧ್ಯೆ ಏನೋ ಒಂದು ಸೈಕಲ್ ಎಂಡ್ ಆಗಬೇಕಾಗಿದೆ, ಅದಕ್ಕೋಸ್ಕರನೇ ನೀವಿಬ್ಬರು ಜೊತೆಗಿರುವಂಥದ್ದು. ನಿಮ್ಗೆ ಅನಿಸ್ಬೋದು, ನಾವು ಇಷ್ಟೊಂದೆಲ್ಲ ಕಿತ್ತಾಡ್ತೀವಿ, ಯಾಕೆ ಜೊತೆಗಿದ್ದೀವಿ? ಅಥವಾ ನಮ್ಮಿಬ್ಬರಿಗೂ ಒಂದು ಸತಿ ಅನಿಸುತ್ತೆ ಸಪ್ರೇಟ್ ಆಗೋಣ ಅಂತ ನಾವೇ ಮಾತಾಡ್ಕೋತೀವಿ, ಆದರೂ ನಮ್ಮಿಬ್ಬರ ಕೈಲಿ ಸಪ್ರೇಟ್ ಆಗೋಕ್ಕಾಗೋದಿಲ್ಲ. ಎಷ್ಟೊಂದು ಸತಿ ಅವರು ನನಗೆ ಕಪಾಳಕ್ಕೆ ಹೊಡೆದಿರೋದಿದೆ, ಹೊರಟೋಗು ಅಂದಿದ್ದಿದೆ, ಆದರೂ ನಾನೇ ಅವ್ರ ಹತ್ರ ಹೋಗಿದ್ದೀನಿ. ಎಷ್ಟೊಂದು ಸತಿ ನಾನು ಅವರಿಗೆ ಹೊಡೆದಿರೋದಿದೆ, ಬೈದಿರೋದಿದೆ, ಆದರೂ ಆ ವ್ಯಕ್ತಿ ಮತ್ತೆ ನನ್ನ ಹತ್ರ ಬರ್ತಾರೆ. ಯಾಕೆ ಅಂದರೆ there is a karma cycle. ನಿಮ್ಮಿಬ್ಬರ ಮಧ್ಯೆ ಏನೋ ಒಂದು ಕರ್ಮಿಕ್ ಸೈಕಲ್, ಕಾರ್ಮಿಕ್ ಸೈಕಲ್ ಇರೋದ್ರಿಂದನೇ ಪದೇ ಪದೇ ನಿಮ್ಮನ್ನು ಒಂದುಗೂಡಿಸ್ತಾ ಇರುವಂಥದ್ದು. ಇಲ್ಲಿ ನೋಡ್ಬೋದು ನೀವು, ನೈನ್ ನೈನ್ ಎರಡು ಸತಿ ಬಂದಿದೆ. ನೈನ್ ಅಂದರೆ ಯಾವುದೋ ಒಂದು ಎಂಡಿಂಗ್, ಹೊಸ ಬಿಗಿನಿಂಗ್ ಆಗುವಂಥದ್ದಿದೆ. ಇಲ್ಲಿ ಒಂದು ವ್ಯಕ್ತಿ ಹೀಲ್ ಆಗೋದು ಇಂಪಾರ್ಟೆಂಟ್ ಇದೆ. ಮೇ ಬಿ ಇಲ್ಲಿ ಯಾ ಇಬ್ಬರಲ್ಲಿ ಒಬ್ರಿಗೆ ಮದುವೆ ಆಗಿರುವಂಥದ್ದು ಇರಬಹುದು, ಅಥವಾ ಈ ವ್ಯಕ್ತಿ ನಿಮ್ಮ ಲೈಫಿಗೆ ಲೇಟಾಗಿ ಬಂದಿರಬಹುದು. ಇಲ್ಲಿ ಒಬ್ಬರು ಅವರ ಡಿವೋರ್ಸ್ಗೋಸ್ಕರ ವೆಯ್ಟ್ ಮಾಡ್ತಿರಬಹುದು, ಅಥವಾ ಇನ್ನೊಂದು ವ್ಯಕ್ತಿ ನಿಮ್ಗೆ ಕಾಯ್ತಿದ್ದಾರಲ್ಲ, ಅವ್ರಿನ್ನೂ ಮದುವೆ ಆಗ್ದಲೇ ಹಾಗೇ ಇರಬಹುದು. ಈ ರೀತಿಯ ಒಂದು ಸೈಕಲ್ ಏನಿದೆಯಲ್ಲ, ಅವರಿಗೆ ನಿಮ್ಮ ಜೊತೆಗಿರುವಾಗೆಲ್ಲ ಅನಿಸುತ್ತೆ, ನಾನು ಏನೋ ಒಂದನ್ನ ಕಳ್ಕೊತಾ ಇದ್ದೀನಿ, ನಿನ್ನ ನಾನು ನನ್ನ ನಿನ್ನ ಜೀವನದಲ್ಲಿ ನನ್ನಿಂದ ನಿನ್ನ ದೂರ ಮಾಡೋಕ್ಕೆ ಇಷ್ಟಪಡೋದಿಲ್ಲ.
ನೀನು ಹೇಗೆ ಬೇಕಾದರೂ ನನ್ನನ್ನು ಟ್ರೀಟ್ ಮಾಡು, ನೀನು ಹೇಗೆ ಬೇಕಾದರೂ ನನ್ನ ಬೈ, ಏನಾದರೂ ಅನ್ನು, ನಾನು ನಿನ್ನ ಬಿಟ್ಟು ಹೋಗೋದಿಲ್ಲ. ಈ ರೀತಿಯ ಒಂದು ಕ್ಯಾರೆಕ್ಟರ್ ಆ ವ್ಯಕ್ತಿದು. ಒಂದೊಂದು ಸತಿ ಅನಿಸುತ್ತೆ ಅವರು ತುಂಬ ಬಾಸ್ ಥರ ಆಡ್ತಾರೆ, ತುಂಬ ಬಾಸಿಸಮ್ ಇದೆ. ಅದು ಹುಡುಗಿ ಹುಡುಗ ಯಾರಾದರೂ ಆಗಿರಬಹುದು. ಒಂದು ಸತಿ ಅವ್ರು ಹೇಳೋದು ರೀತಿ ನೋಡಿದ್ರೆ ಏನಪ್ಪ ಇವ್ರು ಇಷ್ಟೊಂದು ಸ್ಟ್ರಿಕ್ಟಾ ಅನಿಸುತ್ತೆ. ಒಂದು ಸತಿ ಅವ್ರು ಹೇಳ್ತಾರೆ, ನಾನು ನಿನಗೋಸ್ಕರ ಸತ್ತು ಹೋಗ್ಬಿಡ್ತೀನಿ, ನಾನು ವಿಷ ತೊಗೊಂಡ್ಬಿಡ್ತೀನಿ, ನೀನಿಲ್ಲ ಅಂದರೆ ನಾನು ಬದುಕೋದೇ ಇಲ್ಲ, ನೀನು ಇವಾಗ ಫೋನ್ ಪಿಕ್ ಮಾಡಿಲ್ಲ ಅಂದರೆ ನಿಮ್ಮ ಮನೆಗೆ ಬಂದುಬಿಡ್ತೀನಿ. ಈ ಥರದ ಒಂದು ವೆರಿ ಡ್ರಾಮ್ಯಾಟಿಕ್ ವೇಯಲ್ಲಿ ನಿಮ್ಮನ್ನು ಬ್ಲ್ಯಾಕ್ಮೇಲ್ ಮಾಡುವಂಥದ್ದು ಇದೆ. ಈ ವ್ಯಕ್ತಿಗೆ ಬೇಗ ಬೆಳಿಬೇಕು ಅನ್ನೋದು ಆಸೆ ಇದೆ. ಅವರು ಡ್ರೀಮ್ ಜಾಬ್ ಅಥವಾ ಪ್ರಮೋಷನ್ ಅಥವಾ ಗೌರ್ಮೆಂಟ್ ಜಾಬ್, ಇದರಲ್ಲಿ ಬೇಗ ಬೆಳಿಬೇಕು, ಬೇಗ ದುಡ್ಡು ಮಾಡಬೇಕು ಅನ್ನೋ ಆಸೆ ಇದೆ. ಇದರ ಮಧ್ಯೆ ಅವಾಗವಾಗ ನಿಮ್ಮನ್ನು ಅವರು ತುಂಬ ಹರ್ಟ್ ಮಾಡ್ತಾ ಇರ್ತಾರೆ. ಏನು ಅಂದರೆ, ನೀನೇನು ಮಾಡ್ತಾ ಇಲ್ಲ, ನೀನೇನು ಸಂಪಾದನೆ ಮಾಡ್ತಿಲ್ಲ, ಆ ಥರ ಆಗಿರಬಹುದು. ಅಥವಾ ನೀನು ನನಗೇನು ಹೆಲ್ಪ್ ಮಾಡ್ತಾ ಇಲ್ಲ, ಆ ಥರ ಆಗಿರಬಹುದು. ಅಥವಾ ನೀನೇ ನನಗೆ ಒಂದು ರೀತಿ ಅಡ್ಡಗಾಲು ಹಾಕಿದ್ಯಾ ಅನ್ನೋ ರೀತಿಯೂ ಆಗಿರಬಹುದು. ಅಥವಾ ನಿನ್ನಿಂದ ನನಗೆ ಫ್ರೀಡಮ್ ಇಲ್ಲ ಅನ್ನೋಂಥದ್ದು ಆಗಿರಬಹುದು. ಅಥವಾ ನನ್ನ ಏನು ನನ್ನ ತಲೆಯಲ್ಲಿ ಬರೀ ನಿನ್ನ ಬಗ್ಗೆನೇ ಭಯ ಇರುತ್ತೆ, ನೀನು ನನ್ನ ಕೈ ಬಿಟ್ಬಿಡ್ತೀಯ ಅನ್ನೋ ಭಯ ಇರುತ್ತೆ. ಈ ಥರ ಏನೋ ಒಂದು ಆ ವ್ಯಕ್ತಿ ಪದೇ ಪದೇ ನಿಮಗೆ ಹೇಳ್ತಾ ಇರೋವಂಥದ್ದು. ಈ ವ್ಯಕ್ತಿನ ತುಂಬ ನೀವು ಗಮನಿಸಿ. ಅವರು ತುಂಬ ಏನಂತಾರೆ, ಮಗು ಥರ ಅವ್ರದ್ದು ಮನಸ್ಸು, ತುಂಬ ಚೈಲ್ಡ್ ನೇಚರ್, ಅಂದರೆ ತುಂಬ ಸಾಫ್ಟಾಗಿ ಅವ್ರು ಇರ್ತಾರೆ. ಬಟ್ ಕೋಪ ಬಂದರೆ ಮಾತ್ರ ಉಗ್ರ ಆಗಿಬಿಡ್ತಾರೆ ಆ ವ್ಯಕ್ತಿ. ಅವ್ರನ್ನ ಅವ್ರನ್ನ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಇದರಿಂದನೇ ನಿಮಗೆ ಪದೇ ಪದೇ ವ್ಯಕ್ತಿ ಬೇಡ ಅಂತ ಅನ್ನಿಸ್ತಾ ಇರ್ಬೋದು. ಬಟ್ ಆ ವ್ಯಕ್ತಿ ತುಂಬ ಸಾಫ್ಟ್ ನೇಚರ್ ಇದ್ದಾರೆ. ಬಟ್ ಅವರು ವ್ಯಕ್ ವರ್ತನೆ ಒಂದೊಂದು ಸತಿ ರಫ್ ಆಗಿರುತ್ತೆ ಅಷ್ಟೇ. Thank you. Pile number three.